Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಂಜೆ ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಚಿನ್ನು ಸ್ಕೂಲಿಂದ ಬಂದಾದಮೇಲೆ ನಾನು ಕೆಲಸ ಮಾಡೋಕ್ಕಾಗೋದು, ಯಾಕಂದರೆ ಪಾಪನ ಬಿಟ್ಟು ನಾನು ಕೆಲಸ ಮಾಡೋಕ್ಕಾಗಲ್ಲ. ದೇವ್ರ ಸಾಮಾನೆಲ್ಲ ತೊಳಿಬೇಕಾಗಿತ್ತು, ತೊಳೆದು ನಾನು ರೆಡಿಯಾಗಿ ಆಯಿತು. ನೆಕ್ಸ್ಟು ನಮ್ಮ ಮನೆಯವರು ಬಂದಿದ್ದರು. ನಮ್ಮ ಚಿನ್ನು ಕಾಲಲ್ಲಿ ಕರಿದಾರ ಕಟ್ಟಾಗ್ಬಿಟ್ಟಿತ್ತು, ಅದನ್ನು ಹಾಕ್ತವ್ರೆ. ಅಕ್ಕನೂ ತಮ್ಮ ಆಟ ಆಡ್ತಾಯಿದ್ರು. ನಮ್ಮ ಪಾಪು ಅವಳಿಗೆ ಎಲ್ಲ ಹೊಡೆದಾಕ್ಬಿಡ್ತಾನೆ, ಜುಟ್ಟಿಟ್ಕೊಂಡೆಲ್ಲ ಹೊಡಿತಾ ಇರ್ತಾನೆ, ಅವಳು ಅಳ್ತಾ ಇರ್ತಾಳೆ, ಆದರೂ ಬಿಡಲ್ಲ, ಆಟ ಆಡ್ತಾ ಇರ್ತಾರೆ. ಇದು ನೆಕ್ಸ್ಟು ಡೇ ಬ್ಲಾಗ್ ಇದು, ಮತ್ತು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ವೀಡಿಯೋನ. ಇದು ನೆಕ್ಸ್ಟು ಡೇದು. ಸಂತೆಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಬೇಗ ನಮ್ಮ ಮನೆಯವ್ರು ಬಂದರು. ಅದೇ ಟೈಮ್ಗೆ ಸ್ಕೂಲಿಂದ ನಮ್ಮ ಚಿನ್ನೂ ಬಂದಳು. ಯಾಕಂದರೆ ಬೇಗ ಬಂದ್ರೇ ಸ್ವಲ್ಪ ಹೋಗೋಕ್ಕಾಗೋದು, ವಾರಕ್ಕೆ ಒಂದೇ ಸತಿ ಮಾಡೋದಿಲ್ಲಿ, ಅದಕ್ಕೋಸ್ಕರ. ನಮ್ಮ ಪಾಪು ಅವ್ರ ಅಪ್ಪನ್ನು ಮತ್ತು ಅವ್ರ ಅಕ್ಕನ ನೋಡ್ಬಿಟ್ಟು ಹೆಂಗೆ ನೋಡ್ತವನೆ.
ಗೌಡ ಬಾಯ್ ಕಡೆ ಸ್ವಾಮಿ.
ಮೀಶೋ ಕೊರಿಯರ್ ಬಂದಿತ್ತು, ಅದಕ್ಕೆ ಅದನ್ನು ಓಪನ್ ಮಾಡಿ ನೋಡ್ತಾಳೆ ನಮ್ಮ ಚಿನ್ನು. ನೆಕ್ಸ್ಟು ಸಂತೆಗೆ ಹೋಗಬೇಕಾಗಿತ್ತು. ಇದರಲ್ಲಿ ಮುಕ್ಕಾಲು ಪರ್ಸೆಂಟು ಸಂತೆ ತೋರಿಸಿದ್ದೀನಿ, ನೋಡ್ಕೊಂಡು ಬನ್ನಿ.
ಇಪ್ಪತ್ತು.
ಇಲ್ಲ, ಆ ಕಡೆ ಶಿಷ್ಯರ.
ಇಲ್ಲಿ ಎಲ್ಲ ಸ್ಟೀಲ್ ಐಟಮ್ಗಳು, ಚಿಕ್ಕ ಚಿಕ್ಕ ಪ್ಲೇಟು ಮತ್ತು ಕುಟಾಣಿ, ಪ್ಲಾಸ್ಟಿಕ್ದು ಎಲ್ಲ ಪ್ರತಿಯೊಂದು ಇಟ್ಕೊಂಡಿರ್ತಾರೆ. ಅದು ಚಿಕ್ಕ ಚಿಕ್ಕ ಪ್ಲೇಟೆಲ್ಲ ಹತ್ತತ್ತು ರೂಪಾಯಿ ಅಂತೆ. ಅದು ಚೆನ್ನಾಗಿರುತ್ತೆ. Clips, ribbon A to Z ಇಟ್ಕೊಂಡಿರ್ತಾರೆ, ಅಲ್ಲಿ ತೊಗೋಬೋದು. ಎಲ್ಲ ಐಟಮು ಸಿಗುತ್ತೆ. ನೆಕ್ಸ್ಟು ಪ್ರಾವಿಷನ್ ಸ್ಟೋರ್ಗೆ ಹೋಗಬೇಕಾಗಿತ್ತು. ನಮ್ಮ ಚಿನ್ನು ಸ್ಕೂಲ್ ಟೇಪ್ ಬೇಕಾಗಿತ್ತು, ಅದೆಲ್ಲ ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು ನಮ್ಮ ಚಿನ್ನುದು. ಅದನ್ನು ತೊಗೊಬರೋಣ ಅಂತ ಅಂದ್ಬಿಟ್ಟು ಹಂಗೆ ಹೋದ್ವಿ. ತೊಗೊಂಡಿದ್ದೆಲ್ಲ ಆಯಿತು. ಅಲ್ಲಿ ಟಾಪ್ಗಳು ಇಟ್ಟವರೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಕಾಲೇಜ್ ಹುಡುಗರಿಗೆ ಎಲ್ಲ ಚೆನ್ನಾಗಿರುತ್ತೆ ಟಾಪ್ಗಳು ಎಲ್ಲ. ನೆಕ್ಸ್ಟು ವೀಳ್ಯದೆಲೆ ತೊಗೊಂಡು ನಾವು ಮನೆ ಕಡೆ ಹೊರಟ್ವಿ. ಇವತ್ತಿನ ಬ್ಲಾಗ್ ಇದಾಗಿತ್ತು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಬ್ಲಾಗಲ್ಲಿ ಸಿಗುವ. ಬಾಯ್.